ನಮಸ್ಕಾರ. ಈ ದೇವಸ್ಥಾನಕ್ಕೆ ಲಕ್ಷ ಲಕ್ಷ ಜನ ಯಾಕೆ ಹೋಗ್ತಾರೆ ಗೊತ್ತಾ? ಆ? ಎಷ್ಟೇ ಕೋಟಿ ಕೋಟಿ ಸಾಲುಗಳಿದ್ರೂ ತೀರುತ್ತೆ ಈ ದೇವಸ್ಥಾನಕ್ಕೆ ಹೋದಾಗ. ಆ? ಜನ್ಮ ಜನ್ಮಾಂತರದಿಂದ ಸಾಲುಗಳು ಮಾಡ್ಕೊಂಬಂದಿದ್ರು ಸಾಲ ತೀರುತ್ತೆ ಅಂತ ಒಂದು ಪವರ್ಫುಲ್ ಕ್ಷೇತ್ರ ಇದು. ಆ? ಯಾವ ದೇವಸ್ಥಾನ ಆ? ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಎಲ್ಲರಿಗೂ ಏನ ಏನಾಗಿದೆ? ಸಾಲದ ಚಿಂತೆ, ದುಡ್ಡಿನ ಚಿಂತೆ, ಹಣಕಾಸಿನ ಚಿಂತೆ, ಸಾಲದ ಚಿಂತೆ. ಇನ್ನೊಬ್ರ ಹತ್ರ ಸಾಲ ಮಾಡಿಬಿಟ್ಟಿದ್ದೀವಿ, ಆ ಸಾಲಗಳು ತೀರಿಸ್ಬೇಕು. ಕೈ ಸಾಲ, ಬಡ್ಡಿ ಸಾಲ, ಬ್ಯಾಂಕ್ ಲೋನ್ ಸಾಲಗಳು. ಬಿಸ್ನೆಸ್ಸಿಗೆ, ವ್ಯಾಪಾರಕ್ಕೆ ಲಕ್ಷಗಟ್ಟಲೆ ಹಣ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಪ್ರಾಫಿಟ್ ಬರಬೇಕು, ಸಾಲುಗಳೆಲ್ಲ ತೀರಬೇಕು. ಏಕೆಂದರೆ ಇದು ಕಲಿಯುಗ. ಕಲಿಯುಗ ಅಂದರೆ ಅರ್ಥದ ಯುಗ, ದುಡ್ಡಿನ ಯುಗ. ದುಡ್ಡಿದ್ರೇ ಮನುಷ್ಯನ ಆಟ ನಡೆಯೋದು, ದುಡ್ಡಿಲ್ಲ ಅಂದರೆ ಮನುಷ್ಯನ ಆಟ ನಡೆಯೋದೇ ಇಲ್ಲ. ಈ ಕಲಿಯುಗದಲ್ಲಿ ನಾನು ಪದೇ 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 ಹೇಳ್ತಿರ್ತೀನಿ, ಆರೋಗ್ಯ, ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ಮನುಷ್ಯನಿಗೆ ಭೂಮಿ ಮೇಲೆ ಆರೋಗ್ಯ ಮತ್ತು ದುಡ್ಡು ಇರುತ್ತೋ ಅಲ್ಲಿವರೆಗೂ ಆಟ ಸ್ಟಾರ್ಟು. ಕುಟುಂಬಗಳಲ್ಲಿ ಬೆಲೆ ಮರ್ಯಾದೆಗಳು, ಹೊರಗಡೆ ಬೆಲೆ ಮರ್ಯಾದೆಗಳು ಸಿಗುತ್ತೆ. ಇಲ್ಲ ಅಂದರೆ ಭಾಳ ಕಷ್ಟ. ಯಾಕೆ ಈ ದೇವಸ್ಥಾನಕ್ಕೆ ಜನ ಲಕ್ಷಗಟ್ಟಲೆ ಹೋಗ್ತಾರೆ? ಏನಿಲ್ಲಿ ಅಂಥ ವಿಶೇಷತೆ? ಈ ದೇವಸ್ಥಾನಕ್ಕೆ, ಈ ದೇವಸ್ಥಾನದಲ್ಲಿ ಈ ಒಂದು ಹರಕೆ ಕಟ್ಕೊಂಬಂದರೆ, ಒಂದು ಇಡೀ ಅಷ್ಟು ಕಾಯಿನ್ಸು, ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಒಂದು ಇಡೀ ಅಷ್ಟು ಕಾಯಿನ್ಸು ಒಂದು ಅರಿಶಿಣದ ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿಬಿಟ್ಟು, ಅಕ್ಕಿ, ಬೇಳೆ, ಬೆಲ್ಲ ಕೊಡ್ತೀನಪ್ಪ ಅಂತ ಹರಕೆ ಹೊತ್ಕೊಂಬಂದರೆ ಖಂಡಿತವಾಗ್ಲೂ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ದರೂ ಖಂಡಿತವಾಗ್ಲೂ ಸಾಲುಗಳು ತೀರ್ತವೆ. ಏಕೆಂದರೆ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ ಮೂರು ಹೆಜ್ಜೆಯಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ. ಈಗಲೂ ತಿರುಪತಿ ತಿಮ್ಮಪ್ಪನ ಪಾದದ ಹೆಜ್ಜೆಯ ಗುರುತು ಈ ದೇವಸ್ಥಾನದಲ್ಲಿ ನೋಡ್ಬೋದು. ಈ ತಿರುಪತಿ ತಿಮ್ಮಪ್ಪ ಈ ದೇವಸ್ಥಾನದಲ್ಲಿ ಹುತ್ತದ ಮಣ್ಣಿನಲ್ಲಿ ಉದ್ಭವ ಮೂರ್ತಿಯಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ನೆಲೆ ನಿಂತ ಪುಣ್ಯಕ್ಷೇತ್ರ ಎಚ್ ಡಿ ಪುರ, ವರ್ಕೆರೆ ದೇವರಪುರ, ಚಿತ್ರದುರ್ಗ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಎಚ್ ಡಿ ಪುರ, ವರ್ಕೆರೆ ದೇವರಪುರ, ಚಿತ್ರದುರ್ಗದಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ಬರುತ್ತೆ. ಇದು ತುಂಬ ಪವರ್ಫುಲ್ ದೇವಸ್ಥಾನ. ನೋಡ್ರಿ, ವರ್ಷದಲ್ಲಿ ಒಂದು ಬಾರಿ ಮಾರ್ಚ್ ತಿಂಗಳಲ್ಲಿ ಈ ಬ್ರಹ್ಮರಥೋತ್ಸವ ಅಂತ ಈ ಒಂದು ಕ್ಷೇತ್ರದಲ್ಲಿ ಬ್ರಹ್ಮರಥೋತ್ಸವ ಆಚರಣೆ ಆಗುತ್ತೆ. ಗರುಡ ಪಕ್ಷಿ ಬಂದು ಮೂರು ಪ್ರದಕ್ಷಿಣೆ ಮಾಡಿದಾಗ ಆ ಒಂದು ರಥ ಮುಂದಕ್ಕೋಗುತ್ತೆ. ಜನಗಳೆಲ್ಲ ಗೋವಿಂದ ಗೋವಿಂದ ಅಂತ ಕೂಗ್ತಾ ಇರ್ತಾರೆ. ಯಾಕೆ ಲಕ್ಷ ಲಕ್ಷ ಜನ ಸೇರ್ತಾರೆ ಈ ದೇವಸ್ಥಾನಕ್ಕೆ ಅಂದರೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ತಿರುಪತಿ ತಿಮ್ಮಪ್ಪನಿಗೆ ದೇವಸ್ಥಾನಕ್ಕೆ ಅಷ್ಟು ದೂರ ಹೋಗೋ ಬದಲು ಇಲ್ಲೇ ತಿರುಪತಿ ತಿಮ್ಮಪ್ಪ ಮೂರು ಹೆಜ್ಜೆಯಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ, ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ಉದ್ಭವ ಮೂರ್ತಿ, ಹುತ್ತದ ಮಣ್ಣಿನಲ್ಲಿ ಉದ್ಭವ ಮೂರ್ತಿಯಾಗಿ ನೆಲೆ ನಿಂತ ಪುಣ್ಯಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಎಚ್ ಡಿ ಪುರ, ವರ್ಕೆರೆ ದೇವರಪುರ, ಚಿತ್ರದುರ್ಗ. ಚಿತ್ರದುರ್ಗದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಚಿತ್ರದುರ್ಗದಿಂದ ಹೊಳಲ್ಕೆರೆ ರೋಡು, ಹೊಳಲ್ಕೆರೆ ರೋಡ್ನಲ್ಲಿ ಹೋಗುವಾಗ ಚಿತ್ರಹಳ್ಳಿ ಗೇಟು, ಚಿತ್ರಹಳ್ಳಿ ಕ್ರಾಸ್ ಅಂತ ಬರುತ್ತೆ. ಆ ಚಿತ್ರಹಳ್ಳಿ ಕ್ರಾಸಿಂದ ಒಳಗಡೆ ಹತ್ತು ಕಿಲೋಮೀಟರ್ ದೂರ ಬರುತ್ತೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಎಚ್ ಡಿ ಪುರ, ವರ್ಕೆರೆ ದೇವರಪುರ. ತುಂಬ ಪವರ್ಫುಲ್ ಟೆಂಪಲ್ಲು. ಇಲ್ಲಿ ಕಲ್ಯಾಣಿ ಇದೆ ದೇವಸ್ಥಾನದ ಪಕ್ಕದಲ್ಲಿ. ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆ ರಥ ದೇವಸ್ಥಾನದ ಮುಂದೆ ನಿಂತಿರುತ್ತೆ. ನೀವು ಯಾವತ್ತೇ ಹೋಗೋದಾದರೂ ಶನಿವಾರದಂದು ಹೋಗಿ. ತುಂಬ ಪವರ್ಫುಲ್ ಟೆಂಪಲ್ಲು. ತುಂಬ ಪವರ್ಫುಲ್ ಟೆಂಪಲ್ ಅಂದರೆ ಭಾಳ ತುಂಬ ಪವರ್ ಇದೆ ಈ ಒಂದು ದೇವಸ್ಥಾನದಲ್ಲಿ. ನಾನು ತುಂಬ ಸಾಕಷ್ಟು ಜನಗಳಿಗೆ ಹೇಳ್ತಾ ಇರ್ತೇನೆ, ದುಡ್ಡಿನ ಸಮಸ್ಯೆ ಇದ್ದವರು, ಹಣಕಾಸಿನ ಸಮಸ್ಯೆ ಇದ್ದವರು, ಸಾಲದ ಸಮಸ್ಯೆ ಇದ್ದವರು, ಕೊಟ್ಟಿರುವ ಹಣದ ಸಮಸ್ಯೆ ಇರುವವರು, ಇನ್ನೊಬ್ಬರಿಗೆ ಕೊಡಬೇಕು ಅನ್ನುವವರು, ಕೈ ಸಾಲ, ಬಡ್ಡಿ ಸಾಲ, ಇಂಟ್ರೆಸ್ಟಿಗೆ ಸಾಲ. ಯಾಕೆಂದರೆ ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರು ಯಾರ್ರೀ? ಲಕ್ಷ್ಮೀನಾರಾಯಣ. ಅವ್ರನ್ನ ಆರಾಧನೆ ಹೆಚ್ಚಾಗಿ ಮಾಡ್ಕೊಬೇಕು. ಇಲ್ಲಿ ಹೋದಾಗ ನೀವು ಋಣ ವಿಮೋಚನ ನರಸಿಂಹ ಸ್ತೋತ್ರ, ಋಣ ವಿಮೋಚನ ನರಸಿಂಹ ಸ್ತೋತ್ರನ ಪಠಣೆ ಮಾಡಿ ಅಥವಾ ಕೇಳಿ, ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗೇ ಆಗುತ್ತೆ. ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ದರೂ ತೀರುತ್ತೆ. ತುಂಬ ಪವರ್ಫುಲ್ ದೇವಸ್ಥಾನ.
ಯಾಕೆಂದರೆ ಈ ಕ್ಷೇತ್ರಕ್ಕೆ ಹೋದವರಿಗೆ ಮಾತ್ರ ಗೊತ್ತಿರುತ್ತೆ ಹೇಗಿದೆ ಕ್ಷೇತ್ರ ಅಂದರೆ. ನೀವು ಅಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ. ಸೊ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಸಾಕಷ್ಟು ಜನಗಳು ಇವತ್ತು ಕಲಿಯುಗ ಹೇಳ್ತಾ ಇದ್ದೀನಲ್ಲ, ದುಡ್ಡಿಲ್ಲ ಅಂದರೆ ಆಟ ನಡೆಯಲ್ಲ. ಯಾವಾಗ ಮನುಷ್ಯನಿಗೆ ದುಡ್ಡು ಇರಲ್ವೋ, ದುಡ್ಡು ಖಾಲಿಯಾಗುತ್ತೋ, ಜೇಬಲ್ಲಿ, ಪರ್ಸ್ನಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡು ಖಾಲಿಯಾದಾಗ ಪೇಚಾಡಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಮೈಂಡು ಬ್ಲಾಕ್ ಆಗುತ್ತೆ. ಹೆಂಗೆ ಮಾಡೋದಪ್ಪ, ಹೆಂಗೆ ಮಾಡೋಣಪ್ಪ, ಯಾರಿಗೆ ಕೇಳ್ತೀರಾ? ಫ್ರೆಂಡ್ಸಿಗೆ ಕೇಳ್ತೀರಾ, ಸಂಬಂಧಿಕರಿಗೆ ಕೇಳ್ತೀರಾ, ಅಕ್ಕಪಕ್ಕದ ಮನೆಯವ್ರಿಗೆ ಕೇಳ್ತೀರಾ, ನೀವು ಕೆಲಸ ಮಾಡೋ ಕೊಲೀಗ್ಸ್ಗಳು ಕೇಳ್ತೀರಾ, ಬಿಸ್ನೆಸ್ ಮಾಡೋ ವ್ಯಕ್ತಿಗಳ ಹತ್ರ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳ್ತೀರಾ? ಯಾರೂ ಎಲ್ಪ್ ಮಾಡಲ್ಲ. ಏನೋ ಒಂದು ಸರಿ ಎರಡು ಸರಿ ಎಲ್ಪ್ ಮಾಡಿ ಮಾಡ್ತಾರಷ್ಟೇ. ಯಾರಿಗೆ ಕೇಳಬೇಕು? ಕೊನೆಗೆ ದೇವ್ರನ್ನೇ ಕೇಳಬೇಕು. ಯಾವ ದೇವ್ರನ್ನ ಕೇಳಬೇಕು? ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವ್ರು ಯಾರು? ಲಕ್ಷ್ಮೀನಾರಾಯಣನ್ನೇ ಕೇಳಬೇಕು. ನಮಸ್ಕಾರ.